A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರಾತ್ರೋರಾತ್ರಿ ವಿಜಯಪುರ ಮಹಾನಗರ ಪಾಲಿಕೆ ಹೊಸ ಕಟ್ಟಡದಲ್ಲಿ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆಯಾಗಿದೆ. ದಲಿತ ಸಂಘಟನೆಗಳ ಕೆಲ ಯುವಕರು ರಾತ್ರೋರಾತ್ರಿ ಪಾಲಿಕೆಗೆ ಆಗಮಿಸಿ ಪಾಲಿಕೆ ಒಳಗೆ ಅಂಬೇಡ್ಕರ್ ಮೂರ್ತಿ ಇಟ್ಟಿದ್ದಾರೆ. ಅಂಬೇಡ್ಕರ್ ಅವರ ಮೂರ್ತಿ ಇಟ್ಟು ಹೂವಿನ ಹಾರ ಹಾಕಿ, ಮೇಣದ ಬತ್ತಿ ಹಚ್ಚಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಇನ್ನು ಹೊಸ ಪಾಲಿಕೆ ಕಟ್ಟಡ ನಿರ್ಮಾಣ ಬಳಿಕ ಇದೇ ಜಾಗದಲ್ಲಿ ಗಣೇಶನ ಮೂರ್ತಿ ಸ್ಥಾಪನೆಗೆ ಪಾಲಿಕೆ ಸದಸ್ಯರಿಂದ ಒತ್ತಾಯ ಕೇಳಿಬಂದಿತ್ತು. ಈಗ ಅದೇ ಜಾಗದಲ್ಲಿ ಅಂಬೇಡ್ಕರ್ ಮೂರ್ತಿಯನ್ನು ಇರಿಸಲಾಗಿದೆ. ಇದನ್ನು ಅಧಿಕಾರಿಗಳು ಸ್ಥಳಾಂತರ ಮಾಡಿದ್ದಕ್ಕೆ ಡಿಎಸ್ಎಸ್, ಭೀಮ್ ಆರ್ಮಿ ಸೇರಿದಂತೆ ದಲಿತ ಮುಖಂಡರು ವಿಜಯಪುರ ನಗರದ ನೂತನ ಮಹಾನಗರ ಪಾಲಿಕೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಅದಕ್ಕಾಗಿ ಅಂಬೇಡ್ಕರ್ ಮೂರ್ತಿ ಸ್ಥಾಪನೆ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ದಲಿತ ಸಂಘಟನೆ ವತಿಯಿಂದ ಮಹಾನಗರ ಪಾಲಿಕೆ ಕಮಿಷನರ್ ಆಲ್ರೆಡಿ ಒಂದೆರಡು ಮನವಿ ಮಾಡಿದರು. ಏನಂತ, ಬಾಬಾ ಸಾಹೇಬ್ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ಒಂದು ಮನವಿ ಮಾಡಿದ್ರು. ಅದಕ್ಕೇನೂ ರೆಸ್ಪಾನ್ಸ್ ಬಂದಿಲ್ಲ. ನಿನ್ನೆ ನಾವೇ ಸಾಯಂಕಾಲ 5 ಗಂಟೆಯಿಂದ 6 ಗಂಟೆ ಒಳಗೆ ನಾವೇ ದಲಿತ ಮುಖಂಡರು ಕೂಡಿ ಆ ಮೂರ್ತಿನ ತಂದು ಇಲ್ಲಿ ಮಹಾನಗರ ಆಫೀಸಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಯಾರೋ ಅಧಿಕಾರಿಗಳು, ಜಾತಿವಾದಿಗಳು ಅಲ್ಲಿ ಬಾಬಾ ಸಾಹೇಬ್ ತಂದ ಮೂರ್ತಿಯನ್ನು ತೆಗೆದು ಅವಮಾನ ಮಾಡಿದ್ದಾರೆ. ಆ ಮೂರ್ತಿ ಕೊಡೋದನ್ನ ನಾವು ಇಲ್ಲಿಂದ ಹೇಳಂದ್ರೆ ಮಾತು ನಾವು ಹೇಳ್ತೇವೆ. ನಮ್ಗೆ ನ್ಯಾಯ ಬೇಕಷ್ಟೇ.
ಇಡ್ಬೇಕು, ನಾವೆಲ್ಲ ಹೊರಟು ಬಿಡ್ಬೇಕು. ನಮ್ದು ಇಷ್ಟೇ ನಿರ್ಣಯ.
ತಡಿ ತಡ್ರಿ ಒಂದು ನಿಮಿಷ. ಹಾಂ, ನಿಮ್ಮ ಹೆಸರು?
ರಮೇಶ್ ಕೌಲ್ಗಿ ಅಂತೇಳಿ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯಾಧ್ಯಕ್ಷ.
ಹಾಂ, ಮೊಬೈಲ್ ಅಡ್ಡ ಬರ್ತದೆ ನಿಮ್ದು, ಆ ಕಡೆ ತೆಗಿ.
ಇವತ್ತ
ಹಾಂ, ಒಂದು ನಿಮಿಷ.
ಇವತ್ತ ಮಹಾಮಾನವ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನಿನ್ನೆ ಸಾಯಂಕಾಲ 6-6:30 ಸುಮಾರು ಮಾನ್ಯ ಉಪ ಆಯುಕ್ತರ ಮುಂದಿದ್ರು. ನಾವು ಮೂರ್ತಿಯನ್ನು ಇಡೀ ಪ್ರಗತಿಪರ ಸಂಘಟನೆ 6:30 ಸುಮಾರು ನಾವು ಮಾಡಿದೆವು.
ಒಂದು ನಿಮಿಷ, ಸ್ವಲ್ಪ ಸೈಡ್ ಸರ್.
ಇಡೀ ಎಲ್ಲ ನಮ್ಮ ಪ್ರಗತಿಪರ ಸಂಘಟನೆಯ ಮುಖಂಡರಿದ್ದರು. ಈಗಾಗಲೇ 6-7 ತಿಂಗಳ ಹಿಂದ್ಗಡೆ ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿಯನ್ನು ಕೊಟ್ಟಿದ್ದು ಕೂಡ ಇದೆ. ಮನವಿ ಕೊಟ್ಟರು ಇನ್ನ ತನಕ ಅದರದ್ದು ಉತ್ತರವನ್ನು ನಮಗೆ ಕೊಟ್ಟಿದ್ದಿಲ್ಲ. ಇವತ್ತೇನಪ್ಪಾ ಅಂದ್ರ ಸಡನ್ಲಿ ಅವರು ನಸ್ಕಿನ ಜಾವ 4 ಗಂಟೆಗೆ ಬಾಬಾ ಸಾಹೇಬ್ರ ಪುತ್ಳಿಯನ್ನು ತೆಗಿತಾರ. ಇವತ್ತ ಈ ಬಿಜಾಪುರ ಜಿಲ್ಲೆಯಲ್ಲಿ ಏನ್ ನಡೆದಿದೆ ಅನ್ನೋದು ತಿಳ್ಕೋಬೇಕು ಜನ. ಇವತ್ತು ನಮ್ಮ ದಲಿತ ಪರ ಸಂಘಟನೆಗಳಿರ್ಬೋದು, ಇವತ್ತು ಅನೇಕ ನಾಯಕರು ಇಲ್ಲಿದ್ದೆವು. ಇವತ್ತಿದ್ರೂ ಕೂಡ ಅಲ್ಲಿ ಪೂರ್ತಿ ಸ್ಥಳಾಂತರ ಮಾಡಿದಾರ. ಇವತ್ತ ಅವ್ರು ಯಾರು ಮಾಡ್ಯಾರ ಅವ್ರ ಮೇಲೆ ತಕ್ಷಣನೇ ಈ ಜಿಲ್ಲೆಯ ವರಿಷ್ಠ ಅಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರ ಮೇಲೆ ಕೇಸನ್ನು ದಾಖಲು ಮಾಡಬೇಕು. ತಕ್ಷಣನೇ ಅವರಿಗೆ ಕಾನೂನು ಕ್ರಮ ಜರುಗಿಸಬೇಕು. ಮೂರ್ತಿ ಪುನರ ಅಲ್ಲಿ ಮತ್ತೆ ಮರುನಿರ್ಮಾಣ ಆಗ್ಬೇಕಂತ ಕೇಳ್ಕೊಂಡು ನಾನು ಭೀಮ್ ಸರ್ಕಾರದ ಜಿಲ್ಲಾ ಉಪಾಧ್ಯಕ್ಷ ಸೋಮಲಿಂಗ ರಣದೇವಿ ನಾ ಹೇಳಿ ನನ್ನ ಮಾತಿಗೆ ವಿರಾಮ.
ನಿನ್ನೆ ಸಾಯಂಕಾಲ ನಮ್ಮ ಅಂಬೇಡ್ಕರ್ ಮೂರ್ತಿ ಸ್ಥಾಪನೆ ಮಾಡಿದ್ರು. ಅದನ್ನ ಯಾರೋ ಅಧಿಕಾರಿಗಳು ಬಂದು ಅದನ್ನ ಎತ್ತಂಗಡಿ ಮಾಡಿದ್ದಾರೆ. ಆ ಮೂರ್ತಿ ಹೊಳ್ಳಿ ಆ ಜಾಗಕ್ಕೆ ಸ್ಥಾಪನೆ ಆಗ್ಲೇಬೇಕು. ಯಾಕಂದ್ರೆ ಇದೆಲ್ಲ ನಗರ ಕೇಂದ್ರಗಳು ಆಗ್ಬೇಕಾರ ನಮ್ಮ ಬಾಬಾ ಸಾಹೇಬನಿಂದ ಆದುದೆಲ್ಲ ಒಟ್ಟು. ಇದು ನಮ್ಮ ಬಾಬಾ ಸಾಹೇಬ ಇಲ್ಲ ಅಂದ್ರೆ ಏನೂ ಇಲ್ಲ. ಈ ಅನ್ಯಾಯ ಆಗೈತಿ, ಅನ್ಯಾಯ ಆಗಬಾರ್ದು. ಆ ಮೂರ್ತಿ ವಾಪಸ್ ಸ್ಥಾಪನೆ ಆಗ್ಲೇಬೇಕು. ಇಷ್ಟೇ ಮಾತಾಡಿ ನೀವು.
ಹಲೋ ನೋಡ್ರಿ, ನಾವು ಒಂದು ಸಂಘಟನೆಯವರು, ನಮ್ಮ ಸಮುದಾಯ ಒಟ್ಟು ಅವರು ಜೈ ಭೀಮ್ ಸಂಘಟನೆ, ಅವ್ರು ಇವ್ರದೊಂದು ಕಮಿಟಿ, ದೊಡ್ಡ ಸಂಘ. ಆ ಅನುಗುಣದಿಂದ ಸ್ಥಳದಿಂದ ಅದೇ ಸ್ಥಳದಲ್ಲಿ ಬಂದಿದ್ದು ಅಂಬೇಡ್ಕರ್ ಸಂಘ. ಅವ್ರದ್ದು ಸಂಘನಾಗ ಏನು ಅವಸ್ಥಿತಿ ಆದ್ರೆ ಅವ್ರಿಗೆ ನೋವಾಗುದೆ, ಅವ್ರಿಗೆ ಆ ಥರ ಮಾಡಬಾರ್ದು. ಮತ್ತು ನಮ್ಗೆ ಸಂಘಟನೆ ಇದ್ದಿದ್ದು ನಮ್ಮದು ಒಂದು ಮಂಗಲ ಮಿತ್ರ ಸಂಘ, ನಾವು ಅದ್ರ ಅಂಬೇಡ್ಕರ್ ಬಾಬಾ ಸಂಘ ನಾವು ಇದ್ದವ್ರಿ ಒಟ್ಟು ಅದ್ರ ಪಾಲ್ಗೊಡ್ತೀವಿ. ನಾವು ನಮ್ದು ಏನು ಸಂಘಟನೆಗೆ ಏನಾದ್ರೆ ಅವ್ರು ಬರ್ತಾರೆ, ಅವ್ರ ಸಂಘ ಏನಾರ ನೋವಾದ್ರೆ ನಾವು ಹೋಗ್ತೀವಿ. ಅವರು ಪಾಲ್ಗುಡಿ ಒಟ್ಟು ಒಂದು ಗೂಡಾಗಿ ಆ ಸಂಘ ಈ ಸಂಘ ಎರಡು ಕೂಡಿ ಒಕ್ಕಟ್ಟ ಒಂದು ಗೂಡ. ಅದರ ಬಗ್ಗೆ ಯಾರು ಈಗ ತಕರಾರು ಮಾಡಬಾರ್ದು. ಅಂಬೇಡ್ಕರ್ ಬಾಬಾನ ಮೂರ್ತಿ ಎಲ್ಲಿ ಕೂತದ ಅಲ್ಲೇ ಸ್ಥಾಪನೆ ಆಗ್ಬೇಕಂತ ಹೇಳಿ ಎಲ್ಲ ದಯವಿಟ್ಟು ನಾವು ಕೈ ಮುಗಿದು ನಾವು ಹೇಳ್ಕೊತೀವಿ.
ಇಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ನಿನ್ನೆ ಬಂದಿದ್ದಾರೆ. ಅದಕ್ಕೋಸ್ಕರ ಅದೇನಾಯ್ತಂದ್ರೆ ಯಾರೋ ಕಳ್ತನ ಮಾಡಿದ್ದಾರೆ, ಯಾರಂತ ಗೊತ್ತಿಲ್ಲ. ಅದನ್ನ ತಂದ್ಬಿಟ್ಟು ಇಲ್ಲಿ ಮತ್ತೆ ಪ್ರತಿಷ್ಠಾಪನೆ ಮಾಡ್ಬೇಕು. ಅಂದ್ರೆ ಪ್ರತಿಷ್ಠಾಪನೆ ಮಾಡ್ಲಿಲ್ಲ ಅಂದ್ರೂ ಐತಲ್ಲ, ನಾನು ಇನ್ನೂ 1000 ಜನ ಕರ್ಸೋಟ್ಟು ಹಿಮ್ಮತ್ತಿದೆ ನನಗೆ. ಓಕೆ.
ಬುದ್ಧ ಬಸವ ಅಂಬೇಡ್ಕರ್ ಅವರನ್ನು ನೆನೆಯುತ್ತಾ ಇಲ್ಲಿ ಯಾವ ಕಾರಣಕ್ಕಾಗಿ ಎಲ್ಲರೂ ನಾವು ಜನ ಸೇರಿದ್ದೀವಿ ಅಂದ್ರ, ಮೊದಲನೇದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಮೂರ್ತಿ ಕುಂದ್ರಿಸ್ಬೇಕಂತೇಳಿ ನಮ್ಮ ದಲಿತ ಪರ ಸಂಘಟನೆಗಳೆಲ್ಲ ಆಗ್ರಹ ಮಾಡಿದ್ರು ಮುನ್ಸಿಪಾಲಿಟಿ ಅಧಿಕಾರಿಗಳಿಗೆ. ಆದ ಕಾರಣಕ್ಕಾಗಿ ಅವ್ರು ಮಾಡ್ಲಾರ್ದಕ್ಕ ನಮ್ಮ ದಲಿತ ಪರ ಸಂಘಟನೆಗಳು, ನಮ್ಮ ಅಣ್ಣ ತಮ್ಮಂದಿರು ಎಲ್ಲಾರು ಹೋಗಿ ನಿನ್ನೆ ಸಾಯಂಕಾಲ ಮೂರ್ತಿ ಕುಣ್ಸ್ಯಾರ. ಆ ಕುಣ್ಸಿದ ಮೂರ್ತಿಯನ್ನು ತೆರವುಗೊಳಿಸ್ಯಾರ. ಮುನ್ಸಿಪಾಲಿಟಿ ಮೇಲಾಧಿಕಾರಿಗಳು ಇದಾರಲ್ರಿ, ಕಮಿಷನರ್, ಕಳ್ಳ ಕಮಿಷನರ್ ಅವ್ರಿ, ಅವರು ತುಡುಗು ಮಾಡ್ಯಾರ್ರಿ ಮೂರ್ತಿ. ನಾವು ಯಾಕೆ ತುಡುಗು ಮಾಡಿರಿ, ಬೇಡಿದ್ರೆ ನಾವೇ ಕೊಡ್ತಿದ್ದೆವು, ತುಡು ಮಾಡ್ಲಕ್ ಹೋಗ್ಬೇಡ್ರಿ. ಆ ಮೂರ್ತಿ ನಮಗ್ ಹೊಳ್ಳಿ ಪ್ರತಿಷ್ಠಾಪನೆ ಮಾಡ್ರಿ ಅಂತೇಳಿ ಇಟ್ಟೇ ರಿಕ್ವೆಸ್ಟ್ ಮಾಡ್ಕತ್ತೇವಿ, ಹಂಬಲಿ ರಿಕ್ವೆಸ್ಟ್ ರೀ. ಯಾಕಂದ್ರ ಈ ತರ ಕಳ್ಳತನ ಮಾಡೋದು ಚಲೋ ಅಲ್ರಿ. ಮೇಲಧಿಕಾರಿಗಳೇ, ಮುನ್ಸಿಪಾಲಿಟಿ ಕಮಿಷನರ್ ಅವ್ರೇ, ದಯಮಾಡಿ ನಮ್ಮ ಮೂರ್ತಿಯನ್ನು, ನಮ್ಮದು ಬಾಬಾ ಸಾಹೇಬ್ರ ಮೂರ್ತಿ, ನಮ್ಮ ಅಪ್ಪಾಜಿ ಅವ್ರ ಮೂರ್ತಿ. ನಾವ್ ಅಪ್ಪಾಜಿ ಯಾರಿಗ ಅಲ್ಲಕ್ ಹೋಗಲ್ರಿ. ನಮ್ಮ ಬಾಬಾ ಸಾಹೇಬ್ರು ನಮ್ಮ ಅಪ್ಪಾಜಿ ಅವ್ರಿ, ಅವ್ರ ಮೂರ್ತಿಯನ್ನು ಹೊಳ್ಳಿ ಮರು ನಿರ್ಮಾಣ ಆಗ್ಬೇಕ್ರಿ. ಇಲ್ಲಾಂದ್ರ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತೇಳಿ ಎಲ್ಲರಿಗೂ ಎಚ್ಚರಿಕೆ ಕೊಡ್ತೀನಿ. ಮೊದಲನೇದಾಗಿ ಎಲ್ಲಾ ಅಧಿಕಾರಿಗಳು ಶಿಸ್ತು ಕ್ರಮಬದ್ಧವಾಗಿ ಆ ಮೂರ್ತಿ ಕುಂದಿರ್ಸ್ಬೇಕ್ರಿ. ದಯಮಾಡಿ ರಿಕ್ವೆಸ್ಟ್ ರೀ. ಜೈ ಭೀಮ್.
ತಗ ಯಾವ ಅಧಿಕಾರಿಗಳು ಬಂದು ನಿಮ್ಗೆ ಏನು ಇದನ್ನ ಹೇಳಿ ಒಂದು?
ಯಾರು ಇನ್ನು ತನ ರೆಸ್ಪಾನ್ಸ್ ಮಾಡತ್ತಿಲ್ರಿ. ಒಂದ್ ತಾಸ್ ಮ್ಯಾಗ ಆಯ್ತು, ನಾವ್ 2-3 ತಾಸ ಆಯ್ತ್ರಿ ಬಂದ್ ಇಲ್ಲಿ ಕೂತಿದೇವ್ರಿ. ಒಬ್ರು ಇಲ್ಲಿ ಬಂದ್ ಕೇಳಕ್ಕೂ ಏನು ಇಲ್ಲ. ಕರಿತಾರ ಬರ್ರಿ ಆಫೀಸ್ನಾಗ. ಆಫೀಸ್ನಾಗ ಏನ್ ಮಾಡನ್ರಿ, ಇಲ್ಲೆಲ್ಲರೂ ಜನನೇ ಕೂತಿಲ್ಲ, ಜನರ ಮುಂದೆ ನಿರ್ಧಾರ ಅಲ್ಲಿದು. ನಾವು ಇಲ್ಲೆಲ್ಲರ ಆಫೀಸ್ನಾಗ ಕೂತು 4 ಮಂದಿ ಹೋಗಿ ಮಾತಾಡ್ ಬರೋದಲ್ರಿ, ಇಲ್ಲೆಲ್ಲರ ಸಮ್ಮುಖವಾಗೇ ಆಗ್ಬೇಕು. ಬಾಬಾ ಸಾಹೇಬ್ರ ಮೂರ್ತಿ ಕುಂದ್ರಸ್ತಿರೋ ಇಲ್ಲ ಅಷ್ಟೇ ಹೇಳ್ಬೇಕು. ಅದ್ರ ಬಿಟ್ಟು ಒಳಗ್ ಬರ್ರಿ, ದೇತು ದಿಲಾತು ದೇನೆ ವಾಲೆ ಕೋ ಘರ್ ದಿಖಾತು नहीं, देने का बाबा साहब का मूर्ति देने का क्या भी उसमें बाद में क्या भी फर्क नहीं पड़ता. नहीं बताए तो ಉಗ್ರವಾದ ಹೋರಾಟ ಮಾಡ್ತೀರಿ. ಇದು ಅರ್ಥ ಮಾಡ್ಕೋರಿ ಅಷ್ಟೇ. ಹಾ.
ದೊಡ್ಡ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಒಂದು ಮೂರ್ತಿ ರಾತ್ರಿ ಇದ್ದಂತ ಮೂರ್ತಿ ಬೆಳಿಗ್ಗೆ ಇಲ್ಲಪ್ಪ ಅಂತಂದ್ರೆ ಇವ್ರು ಎಂತ ಒಂದು ಕಾನೂನನ್ನು ಇಟ್ಟಿದ್ದಾರೆ, ಯಾವ ರೀತಿ ಕಾನೂನನ್ನು ಇವರು ಇದು ಮಾಡಿದ್ದಾರೆ, ಅದೇ ನಮಗೆ ಗೊತ್ತಿರಲಾರ್ದಂತ ಒಂದು ಪ್ರಶ್ನೆ ಆಗಿದೆ. ಇವತ್ತು ಇಂಥ ಒಂದು ದುರ್ದೈವ ಇರ್ತಕ್ಕಂಥ ಒಂದು ಕಾನೂನನ್ನ ಈ ಒಂದು ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ಇರ್ತಕ್ಕಂಥ ಅಧಿಕಾರಿಗಳಿಗೆ ಇವತ್ತು ಯಾವ ರೀತಿ ಕಾನೂನು ಕ್ರಮ ತಗೋತಾರ ಅಂತಕ್ಕಂಥದ್ದು ನಮ್ಮಲ್ಲಿ ಇರ್ತಕ್ಕಂಥ ಒಂದು ಪ್ರಶ್ನೆ ಆಗಿದೆ. ಅದಕ್ಕೆ ನಾನು ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಗೆ ತಿಳಿಸುವುದೇನಪ್ಪಾ ಅಂತಂದ್ರೆ, ಮತ್ತೆ ಈ ಒಂದು ಬಾಬಾ ಸಾಹೇಬರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಮತ್ತೆ ನಮಗೆ ಒಂದು ಅನುಯಾಯಿಗಳಿಗೆ, ಇವತ್ತು ಬಾಬಾ ಸಾಹೇಬರ ಒಂದು ಚಿಂತಕರಿಗೆ, ಹೋರಾಟಗಾರರಿಗೆ ಒಳ್ಳೆಯ ಒಂದು ಖುಷಿ ವಿಚಾರವನ್ನು ನೀವು ಕೊಡಿ. ನಾವು ಯಾವಾಗಲೂ ಕೂಡ ಒಂದು ಕಾನೂನಾಗಲಿ ಒಂದು ಸಂವಿಧಾನದಲ್ಲಿ ಕಾಪಾಡುವ ಒಂದು ವಿಚಾರವಾಗಿ ಮತ್ತೆ ಈ ಒಂದು ದೇಶ ತುಂಬ ಹೋರಾಟ ಮಾಡುವ ನಿಟ್ಟಿನಲ್ಲಿ ನಿಮ್ಮ ಜೊತೆಗೆ ಇರ್ತೇವೆ ಅಂತೇಳಿ ಕಾನೂನು ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಮನವಿ ಕೂಡ ಮಾಡ್ಕೊತಾ ಇದ್ದೀವಿ. ಬೇಕೇ ಬೇಕು. ಬಾಬಾ ಸಾಹೇಬರ ಮೂರ್ತಿ ಮರುಸ್ಥಾಪನೆ ಆಗಲೇಬೇಕು. ಬಾಬಾ ಸಾಹೇಬರ ಮೂರ್ತಿ ತೆರವುಗೊಳಿಸಿದ ಮೇಲೆ ಕ್ರಮ ಆಗಲೇಬೇಕು. ಬಾಬಾ ಸಾಹೇಬರ ಮೂರ್ತಿಗೆ ತೆರವುಗೊಳಿಸಲು ಕುಮ್ಮಕ್ಕು ನೀಡಿದವರಿಗೆ ಶಿಕ್ಷೆ ಆಗಲೇಬೇಕು.
ನಿನ್ನೆ ಸಾಯಂಕಾಲ ನಮ್ಮ ಅಂಬೇಡ್ಕರ್ ಮೂರ್ತಿ ಸ್ಥಾಪನೆ ಮಾಡಿದ್ರು. ಅದನ್ನ ಯಾರೋ ಅಧಿಕಾರಿಗಳು ಬಂದು ಅದನ್ನ ಎತ್ತಂಗಡಿ ಮಾಡಿದ್ದಾರೆ. ಆ ಮೂರ್ತಿ ಹೊಳ್ಳಿ ಆ ಜಾಗಕ್ಕೆ ಸ್ಥಾಪನೆನೇ ಆಗ್ಲೇಬೇಕು. ಯಾಕಂದ್ರೆ ಇದೆಲ್ಲ ನಗರ ಕೇಂದ್ರಗಳು ಆಗ್ಬೇಕಾರ ನಮ್ಮ ಬಾಬಾ ಸಾಹೇಬನಿಂದ ಆದುದೆಲ್ಲ ಒಟ್ಟು. ಇದು ನಮ್ಮ ಬಾಬಾ ಸಾಹೇಬ ಇಲ್ಲಂದ್ರೆ ಏನೂ ಇಲ್ಲ. ಈ ಅನ್ಯಾಯ ಆಗೈತಿ, ಅನ್ಯಾಯ ಆಗಬಾರ್ದು. ಆ ಮೂರ್ತಿ ವಾಪಸ್ ಸ್ಥಾಪನೆ ಆಗ್ಲೇಬೇಕು. ಇಷ್ಟೇ ಇಲ್ಲಿ ಮತ್ತೆ ನೀವು.
ಬಾಬಾ ಸಾಹೇಬರ ಮೂರ್ತಿ ಬಾಬಾ ಸಾಹೇಬರ ಮೂರ್ತಿಯನ್ನು ತೆರವುಗೊಳಿಸಿದ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ಬಾಬಾ ಸಾಹೇಬರ ಮೂರ್ತಿಯನ್ನು ತೆರವುಗೊಳಿಸಿದ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ಬಾಬಾ ಸಾಹೇಬರ ಮೂರ್ತಿಯನ್ನು ತೆರವುಗೊಳಿಸಿದ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಜೈ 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 ಭೀಮ್! ಜೈ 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 ಭೀಮ್! ಬಾಬಾ ಸಾಹೇಬರ ಮೂರ್ತಿಯನ್ನು ತೆರವುಗೊಳಿಸಿದ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದಂತ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು!
ಬಾಬಾ ಸಾಹೇಬ್ರ ಮೂರ್ತಿ ಪ್ರತಿಷ್ಠಾಪನೆ ಮಾಡಲೇಬೇಕು, ಮೂರ್ತಿ ಪ್ರತಿಷ್ಠಾಪನೆ ಮಾಡಲೇಬೇಕು.
ಎಲ್ಲರೂ ಹೋಗೋದು ಮತ್ತೆ.
ಚರ್ಚೆ ಮಾಡಿಲ್ರಿ, ಚರ್ಚೆ ಮಾಡಿಲ್ರಿ, ಲೆಟರ್ ಕೊಟ್ಟಾರಿ.
ಮಹಾನಗರ ಪಾಲಿಕೆ ಅಧಿಕಾರಿ ಜೊತೆ ಚರ್ಚೆ ಮಾಡಿ.
ಭೀಮ್ ಸಂಘ, ಭೀಮ್ ಸರ್ಕಾರ ಸಂಘಟನೆ ಮತ್ತು ಡ್ರೈವರ್ ಸೇನಾ ಸಂಘಟನೆ ಅವ್ರು ಆಲ್ರೆಡಿ ಲೆಟರ್ ಕೊಟ್ಟಾರ್ರಿ.
ಹಾಂ ಹಾಂ
ಅವ್ರಿಗೆ ಒಂದು ರೆಸ್ಪಾನ್ಸ್ ಬಂದಿದೆ. ಕೊಟ್ಟು ಮತ್ತೆ ಒಂದು ವರ್ಷ ಸಾಲ ಪೇಪರ್ ಸ್ಟೇಟ್ಮೆಂಟ್ ಐತಿ, ಆಲ್ರೆಡಿ ಚಾನಲ್ದಾಗ ಬಂದದ ಐತಿ.
ಇಲ್ಲ, ಅವ್ರಿಗೆ ಗೊತ್ತಿತ್ತೇನ್ರಿ ನೀವು ಮೂರ್ತಿ ಕುಂದ್ರಸತ್ರಿ ಅಂತ ಮಹಾನಗರ ಪಾಲಿಕೆ?
ಯಾವುದು ಅವರು ಗಣಪತಿ ಮೂರ್ತಿ ಕೊಡ್ಬೇಕಂತ ಏನೋ ಟ್ರೆಸ್ಪಾಸ್ ಮಾಡ್ಯಾರ ಕೇಳ್ತಾರೆ. ನಿನ್ನೆ ಅಧಿಕಾರಿ ಬಂದು
ಹ್ಞೂ.
ನೋಡ್ರಿ, ನಾವೆಲ್ಲರೂ ಓದಿರ್ತೀರಿ, ನಮ್ಮ ಬಾಬಾ ಸಾಹೇಬ್ ಕಾಣ್ಬೇಕ್ರಿ ಮುಂದೆ ಅಷ್ಟೇ, ಮತ್ತೇನೂ ಇಲ್ಲ.
ಈಗ ಏನು ನಿಮ್ಮ ಬೇಡಿಕೆ ಏನು?
ನಮ್ಮ ಬೇಡಿಕೆ ಏನಿಲ್ರಿ, ಬಾಬಾ ಸಾಹೇಬ್ ಮೂರ್ತಿ ಹೆಂಗೆ ತಂದಿಟ್ರಲ್ಲ ಹಂಗೆ ತಂದಿಡ್ರಿ. ಮತ್ತೆ ಯಾರು ಅಧಿಕಾರಿ ಅವ್ರ ಮೇಲೆ ಕ್ರಮ ತಗೋರಿ, ಅವ್ರಿಗೆ ಸಸ್ಪೆಂಡ್ ಮಾಡ್ರಿ ಅಷ್ಟೇ. ಯಾರು ಬೇಕಾದ್ರೂ ಬಂದು ನಾ ಹೇಳಂಗಿಲ್ಲ. ನೀವು ಏನು ಮಾಡ್ತೀವಿ, ಆಲ್ರೆಡಿ FIR ಅಂತ ಮಾಡಿರಿ, ಪೊಲೀಸ್ ಹತ್ರ ಒಳಗೆ ಹಾಕ್ತೀರಿ ಅಷ್ಟೇ. ಅದು ಬಿಟ್ಟು ನೀವು ಏನೂ ಮಾಡಕ್ಕೆ ಸಾಧ್ಯ ಇಲ್ಲ. ಅದು ಆದ್ರೂ ಕೂಡ ಮತ್ತೆ ಜೈಲಿಗೆ ಕಳಿಸ್ರಿ, ಹೊರಗೆ ಬಂದು ಮತ್ತೆ ನಾವು ಇದೇ ಮಾಡೋರು. ಅದು ನಿಮ್ಗೆ ಗೊತ್ತಿಲ್ಲ ನಿಮ್ಗೆ. ಜೈ ಭೀಮ್, ಜೈ ಭೀಮ್ ಮಾಡಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.